ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಂಕೇಶ್ವರ ನಗರದ ಶ್ರೀ ದುರದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಮುಖ್ಯ ಕಚೇರಿಗೆ ಕೊಡಗು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಅಶೋಕ್ ಆಲೂರ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ ಸಂಸ್ಥೆಯ ಅಧ್ಯಕ್ಷರು ಆದ ಮತ್ತು ಮಾಜಿ ಸಚಿವರು ಆದ ಶ್ರೀ ಎಬಿ ಪಾಟೀಲ್ ಅವರು ಮತ್ತು ಆಡಳಿತ ಮಂಡಳಿ ಸೇರಿ ಕೊಡಗು ವಿಶ್ವವಿದ್ಯಾಲಯದ ಕುಲಪತಿಗಳಿಗೆ ಸತ್ಕಾರ ನೆರವೇರಿಸಲಾಗಿದೆ. ಈ ವೇಳೆ ಮಾಜಿ ಸಚಿವರು ಆದ ಎಬಿ ಪಾಟೀಲ್, ಕಾರ್ಯದರ್ಶಿಗಳು ಆದ ಜಿಸಿ ಕೋಟಿಗಿ, ನಿರ್ದೇಶಕರು ಆದ ಆರ್ಬಿ ಪಾಟೀಲ್, ಆಡಳಿತಾಧಿಕಾರಿಗಳು ಆದ ಬಿಎ ಪೂಜಾರಿ, ಡಾಕ್ಟರ್ ವಿದ್ಯಾಸ್ವಾಮಿ, ಪ್ರೊಫೆಸರ್ ಸಂತೋಷ್ ತರಣಿಮಠ, ಸರ್ವಮಂಗಳ ಯರಗಟ್ಟಿ, ಅಮರ ಕರೋಶಿ ಸೇರಿ ಶಿಕ್ಷಣ ಸಂಸ್ಥೆಯ ಹಲವಾರು ಜನ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಇನ್ನು ದುರದುಂಡೇಶ್ವರ ಶಿಕ್ಷಣ ಸಂಸ್ಥೆಯ ಬಗ್ಗೆ ಕೊಡಗು ವಿಶ್ವವಿದ್ಯಾಲಯದ ಕುಲಪತಿಗಳು ಆದ ಪ್ರೊಫೆಸರ್ ಅಶೋಕ್ ಆಲೂರ ಅವರು ಸಂಸ್ಥೆಯ ಉನ್ನತ ಮಟ್ಟದ ಶಿಕ್ಷಣದ ಬಗ್ಗೆ ಹಾಡಿ ಹೊಗಳಿದ್ದಾರೆ.
ಶ್ರೀ ದುರ್ದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘದ S S K Patil English ಮೀಡಿಯಮಲ್ಲಿ ಕೂಡ ಇವತ್ತು ಮೊನ್ನೆ ಎಸ್ ಎಲ್ ಸಿ ಎಕ್ಸಾಮ್ ಆಯ್ತು. ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ನಮ್ಮದು ನಮ್ಮ ಸಂಘದಲ್ಲಿ ಕೂಡ ಇವತ್ತು ಟಾಪರ್ಸ್ ಅವ್ರು ಮೂರು ಜನ ಇವತ್ತು ಬಂದಾರೆ ಫಸ್ಟ್ ರ್ಯಾಂಕ್. ಮೊದಲನೇದು ಸೃಷ್ಟಿ ರವಿ ಭೋಸ್ಲೆ, ಎರಡನೇದು ಶ್ರೇಯಸ್ ಚೌಲಾ, ಮೂರನೇದು ಶಿವಕುಮಾರ್ ಕೆಂಪದಾನಿ.
ರವಿ ಭೋಸ್ಲೆ, ಕೆಂಪದಾನಿ.
ಒಬ್ಬರು ನಮ್ಮ ಮೊದಲನೇದವರು ತೊಂಬತ್ತೇಳು ಪಾಯಿಂಟ್ ನೈಂಟಿ ಟೂ ತೊಂಬತ್ತೇಳು
ತೊಂಬತ್ತೇಳು ಹ್ಞೂ
ಪ್ರಥಮ, ತೊಂಬತ್ತೈದು ಪಾಯಿಂಟ್ ಥರ್ಟಿ ಸಿಕ್ಸ್ ದ್ವಿತೀಯ ಮತ್ತು ತೊಂಬತ್ನಾಲ್ಕು
ಹ್ಞೂ ದ್ವಿತೀಯ, ಸೆವೆಂಟಿ ಟು.
ಆಗಿದ್ದಾರೆ. ಇವತ್ತು ಇವರಿಗೆ ನಮ್ಮ ಸಂಘದ ವತಿಯಿಂದ ಇವರಿಗೆ ಅಭಿನಂದನೆ ಹೇಳ್ತೀವಿ. ನಮ್ಮ S S K Patil school English medium ಈ ಭಾಗದಲ್ಲಿ ಅತಿ ಉತ್ತಮವಾಗಿ ಕೂಡ ಇವತ್ತು ರಿಸಲ್ಟ್ ಮಾಡಿದೆ. ಇವತ್ತು ತೊಂಬತ್ತು ಪರ್ಸೆಂಟ್ ರಿಸಲ್ಟೂ ಆಗಿದೆ. ಭಾಳ ಒಳ್ಳೆಯ ರೀತಿಯಿಂದ ನಮ್ಮ ಶಿಕ್ಷಕರು ಕೂಡ ಇವತ್ತು ಪಾಠ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.